ಕ್ಷೇತ್ರದಲ್ಲಿ ಮತ ಚೋರ್, ಅದು ಇದ್ರ ಬಗ್ಗೆನೇ ಇಡೀ ಭಾರತ ದೇಶದಲ್ಲೇ ಯಾರು ಚೋರ್ ಮಾಡಿದ್ದಾರೆ ಅಂತ ನಡೀತಾ ಇದೆ. ನಾವು ಮಾತಾ ಸಲ್ಲದನ್ನು ಸಿ ಇ ಒ ಮೇಲೆ ಆರೋಪ ಮಾಡ್ಕೊಂಡು ಅವನ ಅವನ ಮೇಲೆ ಬೆದರಿಕೆ ಹಾಕ್ಕೊಂಡು ಅವನು ನೀನು ಏನಂದ ಬರ್ಕೊಡು ಅಂದಾಗ ಅವ್ನು ಬರೆದಿಲ್ಲ ಅಂತ ಅವನ ಮೇಲೆ ಇವತ್ತು ಗಲಾಟೆ ಮಾಡಿದ್ದಾರೆ. ನಿನ್ನೆನೂ ಸಾಕಷ್ಟು ನಿಮ್ಮ ಮಾಧ್ಯಮಗಳ ಮುಂದೆ ಅವರು ಹೇಳಿದ್ದಾರೆ. ಅದೆಲ್ಲ ಸತ್ಯ ಅಲ್ಲ. ಅವ್ರು ಹೇಳ್ತಾ ಇರೋದು ಓಟ್ ಹೆಂಗೆ ಜಾಸ್ತಿ ಆಯಿತು ಅಂತ. ಓಟ್ ಜಾಸ್ತಿ ಆಗೋದಕ್ಕೆ ಒಂದು ಕಾರಣ ಇದೆ. ಹೇಗೆ ಅಂದರೆ, ಮೊದಲು ಈ ಸೊಸೈಟಿ ಸುಸ್ತಿ ಇತ್ತು. ಆಗ ಚುನಾವಣೆ ಬಂದಾಗ ಯಾರು ಸುಸ್ತಿದಾರರು ಇರ್ತಾರೋ ಅವ್ರ ಪಟ್ಟಿಯಲ್ಲಿ ಇರಲ್ಲ. ಕಾರಣ ಅದು ಸುಸ್ತಿದಾರರ ಪಟ್ಟಿಯಿಂದ ಅವರು ಬಿಡುಗಡೆ ಹೊಂದಬೇಕಾದ್ರೆ ಆ ಸಾಲ ತೀರಬೇಕು. ಸಾಲ ಮನ್ನಾ ಆದಾಗ ಅವರೆಲ್ಲ ಸುಸ್ತಿಯಿಂದ ಬಿಡುಗಡೆ ಹೊಂದಿದ್ರು. ಆದ್ರಿಂದ ಓಟ್ ಜಾಸ್ತಿ ಆಗಿದೆ. ಅಷ್ಟು ಬಿಟ್ಟರೆ ನಾವೇನು ಓಟ್ ಚೋರ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ವೋಟರ್ಸ್ ಇರೋದ್ರಿಂದ ಅದು ಓಟ್ ಬಂದಿದೆ. ಅವ್ರು ವೋಟರ್ಸ್ ಅವರ ಅದು ಹಕ್ಕನ್ನು ಅವ್ರು ಕೇಳ್ತಾ ಇದ್ದಾರೆ. ಇವರು ಅದಕ್ಕೆ ಇಲ್ಲ ಸಲ್ಲದನ್ನು ಆರೋಪ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ ಅಂತ ನಾನು ಈ ಸಮಯದಲ್ಲಿ ತಮ್ಗೆ ಹೇಳ್ತೀನಿ. ನಾವೇನು ಯಾರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದಿಲ್ಲ. ಅವರಾದರೂ ಕೆಟ್ಟದಾಗಿ ಮಾತಾಡಿದ್ದಾರೆ, ಅದು ಅವರು ಅವ್ರಿಗೆ ಸೇ ಅವ್ರಿಗೆ ಸೇರಿದ್ದದು. ನಾವು ಆ ರೀತಿ ಏನು ಮಾತಾಡಲ್ಲ. ಬೇರೆ ಇನ್ನೇನಿಲ್ಲ ಇದರಲ್ಲಿ. ಅವರು ಈ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ನ್ಯಾಯಾಲಯದಲ್ಲಿ ಏನಾಗುತ್ತೋ ಅದು ಅದಕ್ಕೆ ನಾವು ಬದ್ಧರು. ನ್ಯಾಯಾಲಯದಲ್ಲಿ ಆದಾಗ ಅವ್ರಿಗೇನೋ ಬೇಕಾಗಿರೋದು ಕೇಳಿದಾಗ ಅವರು ಡಿ ಆರ್ ಇದ್ದಾರೆ, ಅವ್ರನ್ನ ಕೇಳಿಕೊಂಡು ತೊಗೊಂಡ್ಲಿ, ಅದಕ್ಕೇನಿಲ್ಲ. ಅದು ಬಿಟ್ಟು ಇವರು ಇಲ್ಲಿ ಬಂದು ಸಣ್ಣ ಸಣ್ಣ ಅಧಿಕಾರಿಗಳನ್ನ ಇವರು ಇದು ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತೀನಿ. ಯಾರು ಬೇಕಾದ್ರೂ ಅವರ ಮತ ಚಲಾಯಿಸ್ಬೋದು, ಯಾರು ಬೇಕಾದ್ರೂ ಎಲಿಜಿಬಲ್ ಇರೋರು ಅಪ್ಲಿಕೇಶನ್ ಹಾಕ್ಕೋಬೋದು.
ಸರ್, ಒಂದೇ ಮನೆಯಲ್ಲಿ.
ಇಲ್ಲಿ ಒಂದೇ ಫ್ಯಾಮಿಲಿಯಲ್ಲಿ ಎರಡು ಓಟ್ ಇದೆ. ಇದರಲ್ಲಿ ಶೇರ್ದಾರ ಎಷ್ಟು ಬೇಕಾದ್ರೂ ಆಗ್ಬೋದು, ಅದರಲ್ಲಿ ಏನು ರಿಸ್ಟ್ರಿಕ್ಷನ್ ಇಲ್ಲ.
ಸರ್, ಈಗ ಎರಡು ಸಾವಿರ.
ಸಾವಿರದ ಇಪ್ಪತ್ತೊಂದರಲ್ಲಿ ಎಂಬತ್ತೆಂಟು ಮತ ಇತ್ತು ಅಂತ ಅವ್ರು ಹೇಳಿದ್ರು. ಅದೇ ನಾನು ಹೇಳಿದ್ದು. ಅದಾದ ಮೇಲೆ ಚುನಾವಣೆ ಆವಾಗ ನಿಂತೋಯ್ತು. ಅದಾದ ಮೇಲೆ ಏನು ಸುಸ್ತಿ ಇದ್ರು ಬಿಸ್ನೆಸ್ ಲೋನ್ ಅಂತ ಕೊಟ್ಟಿದ್ರು. ನಾನೇ ಅಧ್ಯಕ್ಷನಿರುವಾಗ ಬಿಸ್ನೆಸ್ ಲೋನ್ ಕೊಟ್ಟಿದ್ದೆ, ಎರಡು ಸಾವಿರದಿಂದ ಹತ್ತು ಸಾವಿರವರೆಗೂ. ಅವರೆಲ್ಲ ಎಲಿಜಿಬಲ್ ಬಂದರು. ಆದ್ದರಿಂದ ಮತ ಜಾಸ್ತಿ ಆಗಿದೆ ಅಷ್ಟೇ.